ಎಲ್ಲರಿಗೂ ನಮಸ್ಕಾರ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ ನೋಡಿರಿ ನೋಡಿರಿ ನಾನು ಮೆಹಂದಿ ಹಚ್ಕೊಳ್ಳೋದು ತೋರ್ಸ್ಲಾಕತ್ತೀನಿ ನೋಡಿರಿ. ಅಂದ್ರೆ ಮೆಹಂದಿ ಹಚ್ಕೊಳ್ಳೋದ್ರಿಂದ ಹೇಗೆ ಕೂದಲ ಶೈನಿಂಗ್ ಆಗ್ತಾವೆ ಮತ್ತು ಉದ್ದವಾಗಿ ಬೆಳಿತಾವ ಅಂತಂದು ತೋರ್ಸ್ಲಾತೀನಿ ನೋಡಿರಿ. ಮೆಹಂದಿ ಒಳಗೆ ಯಾವ್ಯಾವ ಅಪ್ಲೈ ಮಾಡ್ಕೊಳ್ಳೋದು ತೋರ್ಸ್ಲಾತೀನಿ ನೋಡಿರಿ. ಮೊದಲಿಗಾಗಿ ಮಿಶ್ ನಿಶಾ ಮೆಹಂದಿ ತೊಗೊಂಡೀನಿ ರೀ. ನೀವು ಯಾವ ನಿಶಾ ಮೆಹಂದಿ ಇರ್ಲಿಕ್ಕಂದ್ರೆ ಕುಲ್ಲಾ ಮೆಹಂದಿನೂ ತೊಗೋಬೋದು. ನಾನು ಎರಡು ಮೊಟ್ಟೆ ತೊಗೊಂಡೀನಿ ರೀ. ದಾಸಾಳ ಹೂವಿನ ತಪ್ಪಲ ತೊಗೊಂಡೀನಿ ರೀ. ನಾನು ದಾಸಾಳ ಹೂವಿನ ಹೂವು ಸಿಗಲಿಲ್ಲ, ಹೂವನೂ ಹಾಕೋಬೋದು. ಮತ್ತು ಅಲೋವೆರಾ ತೊಗೊಂಡೀನಿ ರೀ. ಮತ್ತು ಮೆಂತ್ಯ ಕಾಳು ತೊಗೊಂಡೀನಿ ರೀ ನಾನು. ಇದು ನಿಶಾ ಮೆಹಂದಿ ನಿಶಾ ಮೆಹಂದಿ ತೊಗೊಂಡೀನಿ ನೋಡಿರಿ. ರೆಡ್ ಆಗೋದು ತೊಗೊಂಡೀನಿ ನಾನು. ನೀವು ಕೊ ನಿಶಾ ಮೆಹಂದಿ ಇರ್ಲಿಕ್ಕಂದ್ರೆ ಕುಲ್ಲಾ ಮೆಹಂದಿ ತೊಗೊರಿ. ನಾನು ಕುಲ್ಲಾ ಮೆಹಂದಿ ಸಿಕ್ಕಿಲ್ಲ ತಂದು ನಿಶಾ ಮೆಹಂದಿ ತೊಗೊಂಡೀನಿ. ಎರಡು ಮೊಟ್ಟೆ ತೊಗೊಂಡೀನಿ ನೋಡಿರಿ. ಹಾಗೆ ಮೊಸರು ತೊಗೊರಿ ನೀವು. ನೀವು ದಾಸವಾಳ ತಪ್ಪಲ ಇದ್ರೆ ತಪ್ಪಲನೂ ತೊಗೊರಿ, ಮತ್ತು ಹೂವು ಇದ್ರೆ ಹೂವನೂ ತೊಗೊರಿ. ಯಾಕಂದ್ರೆ ನಾ ದಾಸವಾಳ ಹೂವಿನ ತಪ್ಪಲ ಸಿಗ್ ಹೂವು ಸಿಗಲಿಲ್ಲ ಅಂತಂದ್ರೆ ತಪ್ಪಲ ತೊಗೊಂಡೀನಿ. ಅಲೋವೆರಾ ನೋಡಿರಿ, ಅಲೋವೆರಾ ತೊಗೊಂಡೀನಿ. ಅಲೋವೆರಾ ತಿನ್ ಹಚ್ಕೊಳ್ಳೋದ್ರಿಂದ ಕೂದಲು ಇದು ಆಗ್ತಾವೆ. ಮತ್ತು ನಾನು ಮೆಂತಿ ಬೀಜ ತೊಗೊಂಡೀನಿ ನೋಡಿರಿ. ಮೆಂತಿ ಬೀಜ ನೀವು ಒಂದು ದಿನ ನೆನೆಹಾಕೋರಿ, ಹಾಗೆ ತೊಗೊಂಡೀನಿ. ಚಹಾ ಪುಡಿ ನೋಡಿರಿ, ಚಹಾ ಪುಡಿ ತೊಗೊಂಡೀನಿ. ಚಹಾ ಪುಡಿ ಫುಲ್ಲಾಗಿ ಕುದಿಸ್ಕೊಂಬಂದೀನಿ ರೀ. ಕುದಿಸ್ಕೊಂಬರ್ಬೇಕ್ರಿ ಚಹಾ ಪುಡಿ. ಈಗ ಎರಡು ಮೊಟ್ಟೆ ತೊಗೊಂಡೀನಿ ನೋಡಿರಿ. ಇವೆಲ್ಲ ಮೊಟ್ಟೆ, ಮ ಅಲೋವೆರಾ, ಮೊಟ್ಟೆ ಏನು ಮಿಕ್ಸರ್ಗೆ ಹಾಕಂಗಿಲ್ಲ ರೀ. ಅಲೋವೆರಾ ಇವೆಲ್ಲ ಮಿಕ್ಸರ್ಗೆ ಹಾಕೊಂಬರೋಣ್ರಿ. ಒಂದು ಕಪ್ ಮೊಸರು ತೊಗೊಂಡೀನಿ ನೋಡಿರಿ. ಒಂದು ಕಪ್ ಮೊಸರು ತೊಗೊಂಡೀನಿ. ಮತ್ತು ಅದ್ರೊಳಗೆ ತತ್ತಿ ಬಿಳಿ ಇದು ಅಷ್ಟೇ ಹಾಕ್ಕೊಳಕತ್ತೀನಿ ನೋಡಿರಿ. ಹಳದಿ ಹಾಕೋಬಾರ್ದ್ರಿ, ಅದ್ರೊಳಗಿಂದ ಬಿಳಿ ಬಿಳಿದಷ್ಟೇ ಹಾಕೋಬೇಕು. ಈಗ ನಿಶಾ ಮೆಹಂದಿ ಕಟ್ ಮಾಡ್ಕೊಂಡು ಹಾಕೋತೀನಿ ನೋಡಿರಿ. ತತ್ತಿ ಏನು ನೋಡ್ಕೊಂಡಿನಿ ನೋಡಿರಿ, ಅದರೊಳಗೆ ನಿಶಾ ಮೆಹಂದಿ ಹಾಕ್ಕೊಳಕತ್ತೀನಿ. ಈಗ ಒಂದು ಅರ್ಧ ಕಪ್ಪಾಗಷ್ಟು ಮೊಸರು ತೊಗೊಂಡೀನಿ ರೀ. ಅದೇನು ರುಬ್ಬಿಟ್ಕೊಂಡಿದ್ದೀನಿ ನೋಡಿರಿ, ಅಲೋವೆರಾ ಮತ್ತು ಇದು ತಪ್ಪಲ, ದಾಸವಾಳದ ಹೂವಿನ ತಪ್ಪಲ ಅದೆಲ್ಲ ಮಿಕ್ಸ್ ಹಾಕಿ ಮಿಕ್ಸರ್ಗೆ ಹಾಕೊಂಡು ಬಂದೀನಿ. ಈಗ ಕಲಸ್ಲತ್ತೀನಿ ನೋಡಿರಿ ಮೆಹಂದಿ. ಈ ಥರ ಕಲ್ಸ್ಕೋಬೇಕ್ರಿ. ನೀವು ಇದು ಇತ್ತಂದ್ರೂ ಹಾಕೋರಿ, ಕರಿಬೇವು ಇತ್ತಂದ್ರೂ ರುಬ್ಬಿ ಹಾಕೋರಿ ನೋಡಿರಿ. ಈ ಥರ ಕಲ್ಸ್ಕೋಬೇಕು. ಮಿಕ್ಸರ್ಗೆ ಹಾಕೋದ್ರಿಂದ ಕೂ ಮೆಹಂದಿ ಎಲ್ಲ ಸ ಚಹಾ ಪುಡಿ ಇವೆಲ್ಲ ಸಣ್ಣ ಆಗ್ತಾವ್ರಿ, ಅದಕ್ಕೆ ಹಾಕೋತೀನಿ. ಈಗ ಹಚ್ಕೊಂಡು ನೋಡಿರಿ, ಈ ಥರ ಹಚ್ಕೋಬೇಕು. ಒಂದು ದಿನ ಬಿಟ್ಬೇಕ್ರಿ, ಅಂತಂದ್ರೆ ಒಂದು ಎರಡು ಗಂಟೆ ಬಿಡಬೇಕು. ಈಗ ನೋಡಿರಿ ತಲೆ ತಗೊಂಡೀನಿ, ಈ ಥರ ಆಗ್ಯಾವು. ಕೂದಲ ಮೆಂತ್ಯ ಹಚ್ಚೋದ್ರಿಂದ ಕೂದಲ ಉದ್ದ ಬರ್ತಾವ್ರಿ. ಮತ್ತು ಅಲೋವೆರಾನು ಹಚ್ಕೊಳ್ಳೋದ್ರಿಂದ ಮತ್ತು ದಾಸವಾಳ ತಪ್ಪಲ ಹಚ್ಕೊಳ್ಳೋದ್ರಿಂದ, ದಾಸವಾಳ ಹೂವಿನ ಇದು ಹಚ್ ದಾಸವಾಳ ಹೂವು ಹಚ್ಕೊಳ್ಳೋದ್ರಿಂದ ಕೂದಲೂ ದಟ್ಟಾಗಿ ಬರ್ತಾವೆ ಮತ್ತು ಕಪ್ಪು ಆಗ್ತಾವೆ. ಒಬ್ಬೊಬ್ರಿಗೆ ಕಪ್ಪು ಆಗ್ತಾವೆ. ನಾವು ಮೆಹಂದಿ ಹಚ್ಕೊಳ್ಳೋದ್ರಿಂದ ಕೆಂಪು ಆಗ್ತಾವ್ರಿ ಅಷ್ಟೇ.
ನೋಡಿರಿ, ಉದ್ದಾಗಿ ಬರ್ತಾವೆ. ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿರಿ. ನನ್ನ ಕೂದಲ ಜಾಸ್ತಿ ಇದ್ದಿದ್ದಿಲ್ಲ, ಈ ಇದು ಟ್ರೈ ಮಾಡೋಣ ನನ್ನ ಕೂದಲ ಬಂದವ್ರಿ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ, ಎಲ್ಲರಿಗೆ ಶೇರ್ ಮಾಡಿರಿ, ಪ್ಲೀಸ್ ಲೈಕ್ ಮಾಡಿರಿ. Thank you.